ನೀವು ನೋಡ್ರಿ, ಇಲ್ಲಿ ಒಂದು ಯಾರ್ಕ್ಷೈರ್ ನಿಮಗೆ ಹಂದಿ ತೋರಿಸ್ತೀನಿ. ಈ ಯಾರ್ಕ್ಷೈರ್ ಹಂದಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ, ಏಯ್ ಬಾಯ್ಲ್, ಇದು ನಿಜವಾದ ಯಾರ್ಕ್ಷೈರ್ ಹಂದಿ ಇದು. ಈ ಹಂದಿಯ ಲಕ್ಷಣ ನೋಡ್ರಿ, ವೈಟ್ ಕಲರು, ಆಮ್ಯಾಗ ಎರೆಕ್ಟೆಡ್ ಇಯರ್ಸು, ಒಳ್ಳೆಯ ಸೈಜು ಬಾಡಿ, ಒಳ್ಳೆಯ ಉತ್ತಮ ಮಲಿಗಳು. ಒಂದು ಯಾರ್ಕ್ಷೈರ್ ಹಂದಿ ಅಥವಾ ಒಂದು ಉತ್ತಮ ತಾಯಿ ಹಂದಿ ಆಯ್ಕೆ ಮಾಡ್ಬೇಕಪ್ಪ ಅಂದ್ರೆ ನಾವು ಮಿನಿಮಮ್ 12ರಿಂದ 16ರವರೆಗೂ ಅದ್ರ ಮಲಿ ಇರ್ಬೇಕು. ಅಂದ್ರೆ 6 ಪೇರಿಂದ 8 ಪೇರ್ವರೆಗೂ ಅವುಗಳ ಮಲಿ ಇರಬೇಕು. ಅಂದ್ರೆ ಎಷ್ಟು ಹೆಚ್ಚಿಗೆ ಮಲಿ ಇರ್ತಾವೋ ಅಷ್ಟು ಹೆಚ್ಚಿನ ಮರಿಗಳನ್ನು ಅವು ತಾಯಿಗಳು ಹಾಲು ಕುಡಿಸ್ಬೋದು. ಅದಕ್ಕೆ ಇದು ಒಂದು ಒಳ್ಳೆಯ ತಳಿ ಇದೆ ನಮ್ಮಲ್ಲಿ. ಇದು ಎಲ್ಲ ತಳಿಗಳು ನಾವು ಹೆಸರುಘಟ್ಟ, ಆಮ್ಯಾಗ ಮದರ್ ಫಾರ್ಮಿಂದ ತಂದಿದ್ವು ಅದಾವು, ಬಂಗಾರಪೇಟೆ ಮುಂತಾದ ಪ್ರದೇಶದಿಂದ ಭಾಳ ಒಳ್ಳೆ ಕ್ವಾಲಿಟಿ ವಿದೇಶಿ ತಳಿಗಳಂದ್ರೆ ತಪ್ಪಾಗಲಾರದು.
ಸರ್, ಇವಾಗ ಸುಮಾರು ವಿವಿಧ ರೀತಿಯ ಹಂದಿಗಳಿದಾವೆ ಸರ್. ಇವಾಗ ನಾವು ಪರ್ಟಿಕ್ಯುಲರ್ ಆಗಿ ಮಾತಾಡೋದಾದ್ರೆ ಡ್ಯೂರಾಕ್ ಹಂದಿಯ ಲಾಭಗಳೇನೇನು ಸರ್?
ಡ್ಯೂರಾಕ್ ಹಂದಿಯ ಲಾಭಗಳಂತಂದ್ರೆ ನೋಡ್ರಿ, ಈಗ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಇವು ಡ್ಯೂರಾಕ್ ಹಂದಿಗಳು. ಇವು ಡ್ಯೂರಾಕ್ ಹಂದಿಗಳನ್ನು ನೋಡಿದ್ರೆ ಇದ್ರದ್ದು ಮೇನ್ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ಈ ಹಂದಿಗಳಲ್ಲಿ ಕೊಬ್ಬಿನ ಅಂಶ, ಮಾಂಸದಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರ್ತೈತಿ. ಮೊದಲು ಎಲ್ಲರೂ ಹಂದಿಗಳನ್ನ ಕೊಬ್ಬಿಗಾಗಿ ಸಾಕ್ತಾ ಇದ್ರು, ಕೊಬ್ಬನ್ನು ಪ್ರಿಫೇರ್ ಮಾಡ್ತಿದ್ರು. ಬಟ್ ಇತ್ತಿತ್ತಲಾಗಿ ಹೆಂಗೆ ನಾವು ಆಧುನೀಕರಣಗೊಂಡಿವಿ, ಈಗ ಫ್ಯಾಟನ್ನು ಕಡಿಮೆ ಮಾಡ್ಬೇಕು, ಪ್ರೋಟೀನ್ ಹೆಚ್ಚು ತಗೋಬೇಕಂತಂದು ಈಗ ಲೀನ್ ಮೀಟ್ ಅಂತಾರೆ. ಲೀನ್ ಮೀಟ್ ಅಂದ್ರೆ ಕೊಬ್ಬು ರಹಿತವಾದ ಮೀಟ್. ಕೊಬ್ಬು ರಹಿತವಾದ ಮೀಟನ್ನ ಉತ್ಪಾದನೆ ಮಾಡಕ ಡ್ಯೂರಾಕ್ನಂತ ಹಂದಿ ತಳಿ ಮತ್ತೊಂದಿಲ್ಲ. ಆದ್ರಿಂದ ಡ್ಯೂರಾಕ್ ಒಂದು ಉತ್ತಮ ಕೊಬ್ಬು ರಹಿತ ಮಾಂಸ ಉತ್ಪಾದನೆ ಮಾಡ್ತಕ್ಕಂಥ ತಳಿ ಅಂದ್ರೆ ತಪ್ಪಾಗಲಾರದು.
ಮಾಂಸ ಉತ್ಪಾದನೆಗೆ ಅತ್ಯುತ್ತಮವಾದ ಹಂದಿ ಜಾತಿ ಯಾವುದು ಸರ್?
ಎಲ್ಲ ಜಾತಿಗಳು ಒಳ್ಳೆಯ ಮಾಂಸದ ಉತ್ಪಾದನೆ ಮಾಡ್ತಾವು. ಬಟ್ ನಮಗೆ ಅವಶ್ಯಕತೆ ಹೆಂಗಿರ್ತೈತಲ್ಲ, ಕೊಬ್ಬು ರಹಿತ ಅಥವಾ ಕೊಬ್ಬು ಕಡಿಮೆ ಇದ್ದಿದ್ದು ನಮಗೆ ಮಾಂಸದ ತಳಿ ಬೇಕಂದ್ರೆ ಡ್ಯೂರಾಕು, ಮತ್ತು ಕೊಬ್ಬು ಸಹಿತ ಬೇಕಪ್ಪ ಅಂದ್ರೆ ಯಾರ್ಕ್ಷೈರ್ ಹೋಗ್ಬೇಕು. ಒಂದು ಹಂದಿ ಮರಿ ಹಾಕ್ತಾ ಇದೆ, ಹೋಗೊಂಬರ್ರಿ ಬೇಕಾದ್ರೆ ನೋಡೋಣ.
ಶೂರ್.
ಹಾಂ, ಹಂದಿ ಮರಿ ಹಾಕ್ತಾಯಿದೆ.
ಇದು ಭಾಳ ಇಂಟ್ರೆಸ್ಟಿಂಗ್ ಇದೆ ರೀ. ಇದನ್ನ ಶೂಟ್ ಮಾಡೋಣ ಇವಾಗ. ಕರೆಕ್ಟ್ ಟೈಮಿಗೆ ಬಂದೀವಿ ಅನ್ಸ್ತೈತೆ ನಾವು.
ನಾ ಹೇಳಿದ್ನಲ್ರಿ, ಹಂದಿ ಮರಿಗಳಿಗೆ ಹಂದಿ ಆಯ್ಕೆ ಮಾಡ್ಬೇಕಾದ್ರೆ ಹೆಚ್ಚಿನ ಮಲೆಗಳನ್ನು ಹೊಂದಿರ್ಬೇಕಂತಂದು. ಈಗ ನೀವು ನೋಡ್ತಾ ಇರ್ತಕ್ಕಂಥ ಹಂದಿಗೆ ನೀವು 8 ಪೇರ್ ಅದಾವ, ಅಂದ್ರೆ 8 ಜೊತೆ ಉತ್ತಮ ಮಲೆಗಳನ್ನು ಹೊಂದಿದೆ. ಈ ರೀತಿ ಜಾನುವಾರುಗಳನ್ನು ಆಯ್ಕೆ ಮಾಡೋದ್ರಿಂದ ಒಳ್ಳೆ ಮರಿಗಳನ್ನು ಹಾಕ್ತಾವು. ಅಷ್ಟು ಎಷ್ಟು ಹಾಕ್ತಾವಲ್ಲ ಅಷ್ಟು ಮರಿಗಳಿಗೂ ಸಂಪೂರ್ಣವಾಗಿ ಹಾಲು ಕುಡಿಸುವಂತಹ ಒಂದು ಶಕ್ಯತೆ ಅವಕ್ಕಿರ್ತಾವು. ಇದರಿಂದ ಒಳ್ಳೆ ಮಲಿಗಳ ಸೆಲೆಕ್ಷನ್ ಇದೆ, ಬಹಳ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ನಾವು ಬ್ರೀಡಿಂಗ್ ಮಾಡೋರಿಗೆ ಇದು ಬಹಳ ಪರಿಗಣಿಸಬೇಕಾದ ಇದು, ಅದನ್ನು ನಾವು ಪರಿಗಣಿಸಲೇಬೇಕು. ಲೈವ್ ಎಕ್ಸ್ಪೀರಿಯನ್ಸ್. ಈಗ ಹಂದಿ ಈಗ ತಾನೇ ಮರಿ ಹಾಕಕ್ಕೆ ಪ್ರಾರಂಭ ಮಾಡೈತಿ. ಆ ಹಂದಿಗಳನ್ನು ಯಾವ ರೀತಿ ಅವ್ರು ಸ್ವಚ್ಛ ಮಾಡ್ತಾರೆ, ಅವಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ನೀವು ಕಣ್ಣಾರೆ ನೋಡ್ಬೋದು. ಈಗ ಈ ನೋಡಿ, ಈ ಹಂದಿ ಮರಿ ತನ್ನ ತಾಯಿಯ ಗರ್ಭಾಶಯದಿಂದ ಹೊರಗೆ ಬಂದ ತಕ್ಷಣ ಅವುಗಳನ್ನು ಕ್ಲೀನ್ ಆದ ಸ್ವಚ್ಛವಾದ ಒಗೆದಿಟ್ಟಂಥ ಬಟ್ಟೆಗಳಿಂದ ಕಿವಿ, ಮೂಗು, ಬಾಯಿ ಎಲ್ಲವನ್ನ ಸ್ವಚ್ಛ ಮಾಡ್ತಾರೆ. ಆಮೇಲೆ ಅದನ್ನು ಸ್ವಚ್ಛ ಮಾಡಿ ಅವುಗಳ ಹೊಂಕಳ ಬರಳಿಯನ್ನು ಆಮೇಲೆ ಕಟ್ ಮಾಡಿ ಅವಕ್ಕೆ ಟಿಂಚರ್ ಐಡಿನ ದ್ರಾವಣವನ್ನು ಎದ್ದಿ ಅದನ್ನು ಹಾಕ್ತಾರೆ. ಈಗ ಹುಟ್ಟಿದ ಮರಿನ ಯಾವ ರೀತಿ ಬಟ್ಟೆಯಿಂದ ಸ್ವಚ್ಛ ಮಾಡಬೇಕು, ಒಣಗಿಸ್ಬೇಕು, ಮೂಗು, ಬಾಯಿ, ಕಿವಿ, ಕಣ್ಣುಗಳನ್ನೆಲ್ಲ ನೀಟಾಗಿ ಅದಕ್ಕೆ ಪ್ರೆಷರ್ ಆಗಲಾರ್ದಂಗೆ ಒರೆಸಿ ಸ್ವಚ್ಛಗೊಳಿಸ್ಬೇಕು. ಅದಾದಮೇಲೆ ನೆಕ್ಸ್ಟ್ ಮಾಡೋದು ಮುಖ್ಯ ಇದಪ್ಪ ಅಂದ್ರೆ ಹೊಕ್ಕಳ ಬರಳಿಯನ್ನು ನಾವು ಕಟ್ ಮಾಡಬೇಕು. ಹೊಕ್ಕಳ ಬರಳಿಯನ್ನು ಯಾವ ರೀತಿ ಕಟ್ ಮಾಡ್ಬೇಕಂತ ನಾನು ನಿಮ್ಗೆ ತೋರಿಸ್ತೇನೆ ನೋಡಿ. ಈಗ ಹೊಕ್ಕಳ ಬರಳಿಯನ್ನ ಸುಮಾರು 1.5 ಇಂಚಿನಿಂದ 2 ಇಂಚುವರೆಗೂ ಅಲ್ಲಿ ಈಗ ಕಟ್ತಾ ಇದ್ದಾರಲ್ಲ, ಆ ರೀತಿ ಒಂದು ದಾರದಿಂದ ಕಟ್ ಮಾಡಿ ದಾರದಿಂದ ಗಂಟು ಹಾಕೋಬೇಕು. ಎರಡು ಕಡೆ ಸರಿಯಾಗಿ ಗಂಟು ಹಾಕೊಂಡು ಒಂದು ಕತ್ರಿಯಿಂದ ಅದನ್ನ ಕಟ್ ಮಾಡಿ ಅದಕ್ಕೆ ಟಿಂಚರ್ ಐಡಿನ ದ್ರಾವಣವನ್ನ ಅದ್ದಿ ಅದನ್ನ ನಾವು ಮಾಡೋದ್ರಿಂದ ಈ ಹೊಕ್ಕಳ ಬರಳಿಯಿಂದ ಹರಡಬೇಕಾದಂತಹ ರೋಗಗಳನ್ನು ನಾವು ತಡೆಗಟ್ಟಬಹುದಾಗಿದೆ. ಅದಕ್ಕೆ ಹೊಕ್ಕಳ ಬರಳಿಯನ್ನ ದಾರದಿಂದ ಕಟ್ಟಿ ಅವನ್ನ ಕತ್ತರಿಸಿ ಅದಕ್ಕೆ ಟಿಂಚರ್ ಐಡಿನನ್ನ ಅದ್ದುವುದು ಬಹಳ ಪ್ರಮುಖವಾಗೈತಿ. ಇದನ್ನೆಲ್ಲರೂ ಮಾಡ್ಬೇಕು, ಅದ್ರ ತುದಿಗೆ ಹಚ್ಚಬೇಕು. ಓಕೆ, ಈಗ ಹಂದಿ ಮರಿ ಹಾಕಿದ ನಂತರ ಶುಭ್ರವಾದ ಸ್ವಚ್ಛವಾದ ಬಟ್ಟೆಯಿಂದ ಅದನ್ನು ಸ್ವಚ್ಛಗೊಳಿಸಿ ಒಣ ಮಾಡಿ ಆಮೇಲೆ ಅದರ ಹೊಕ್ಕಳ ಬರಳಿಯನ್ನು ಆ ದಾರದಿಂದ ಕಟ್ಟಿ ಅದನ್ನು ಕಟ್ ಮಾಡಿ ಅದಕ್ಕೆ ಟಿಂಚರ್ ಐಡಿನ್ ದ್ರಾವಣವನ್ನು ಹಾಕಿ ಆ್ಯಂಟಿಸೆಪ್ಟಿಕ್ ಮಾಡೋದ್ರಿಂದ ಸಾಕಷ್ಟು ರೋಗ, ಹೊಕ್ಕಳ ಬರಳಿಯಿಂದ ಬರ್ತಕ್ಕಂಥ ರೋಗಗಳನ್ನು ತಡೆಗಟ್ಟಬೇಕಂತ ಹೇಳಿದೆ. ಇನ್ನು ಮುಂದೆ ನಾವು ಅದಕ್ಕೆ ಗಿಣ್ಣದ ಹಾಲು ಅಥವಾ ಕೊಲೆಸ್ಟ್ರಮ್ ಅಂತೀವಲ್ಲ, ಅದನ್ನು ಕುಡಿಸೋದು ಪ್ರಾಮುಖ್ಯತೆಯನ್ನು ಹೊಂದೈತಿ. ಆದಷ್ಟು ಅದನ್ನು 15ರಿಂದ 30 ನಿಮಿಷದ ಒಳಗೆ, ಮರಿ ಹಾಕಿದ 15ರಿಂದ 30 ನಿಮಿಷದ ಒಳಗೆ ಆ ಹಾಲನ್ನು ಕುಡಿಸ್ಬೇಕು. ಅದನ್ನು ಹೆಂಗೆ ಕುಡಿಸ್ಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ನೀವು ಹಾಲನ್ನು ಜಾನುವಾರುಗಳ ಅಥವಾ ಪಿಗ್ಗ ಹಂದಿ ಮರಿಗಳಿಗೆ ಕುಡಿಸುವ ಮೊದಲು ಹಂದಿ ಮರಿಗಳ ಮಲೆಯ ತೊಟ್ಟುಗಳನ್ನು ಒಂದು ಒಳ್ಳೆಯ ಹಸಿ ಅರಿಬೆಯಿಂದ, ಸ್ವಚ್ಛವಾದ ಹಸಿ ಅರಿಬೆಯಿಂದ ಅವನು ಒರೆಸ್ಬೇಕು. ಯಾವುದೇ ರೀತಿಯ ಅಲ್ಲೇ ಹೊಲಸು ಇರಲಾರ್ದಷ್ಟು ಕ್ಲೀನ್ ಮಾಡ್ಕೋಬೇಕು. ಈಗ ಹಂದಿಯ ಮಲಿಗಳನ್ನು ಶುಭ್ರವಾದ ಒಂದು ಬಟ್ಟೆಯಿಂದ ಅದ್ರಾಗ ಆ್ಯಂಟಿಸೆಪ್ಟಿಕ್ ಅಥವಾ ಡೆಟಾಲ್ ಗಿಟಾಲ್ ಹಾಕಿನೂ ನಾವು ಒರೆಸ್ಬೋದು. ಡೆಟಾಲ್ ಇರಲಿಲ್ಲ ಅಂದರೆ ಅಟ್ಲೀಸ್ಟ್ ನೀವು ನೀರಿನಿಂದ ಅದು ಸ್ವಚ್ಛವನ್ನುಗೊಳಿಸಿ ಆಮೇಲೆ ನಿಧಾನವಾಗಿ ಹಂದಿಯ ಮೊಲೆ ತಟ್ಟನ್ನು 2ರಿಂದ 3 ಜೂರಿ ಹಾಲನ್ನು ನಾವು ಹೊರಗೆ ಹಾಕ್ಬೇಕು. ಯಾಕಂದರೆ ಅದು ವಾತಾವರಣಕ್ಕೆ ಎಕ್ಸ್ಪೋಸರ್ ಆಗಿರತಕ್ಕಂಥ ಹಾಲು ಇತ್ತಪ್ಪ ಅಂದ್ರೆ, ಕಂಟ್ಯಾಮಿನೇಟೆಡ್, ಅದು ಪೊಲ್ಯೂಷಿತಗೊಂಡಿತ್ತಪ್ಪ ಅಂತಂದ್ರೆ ಹಂದಿ ಮರಿಗಳಿಗೆ ಬೇಗನೆ ಒಂದು ಲೂಸ್ ಮೋಷನ್ ಆಗುವಂಥ ಶಕ್ಯತೆ ಇರ್ತೈತಿ. ಆದ್ದರಿಂದ ಆ ಹಂದಿ ಮಲೆಗಳಲ್ಲಿ ಇರ್ತಕ್ಕಂಥ 2ರಿಂದ 3 ಜೂರಿ ಹಾಲನ್ನು ನಾವು ಮೊದಲೇಕ ತೆಗಿಬೇಕು, ಹೊರಗೆ ತೆಗಿಬೇಕು. ಆನಂತರ ಮರಿಯನ್ನು ಹಾಲಿಗೆ ಬಿಡಬೇಕು. ಈಗ ಆ ಮಲೆ ಹಾಲು ಹಿಂಡುದು ಅದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಈಗ ತೋರಿಸ್ತೀನಿ ನೋಡಿ.
ಈಗ ಸ್ವಚ್ಛವಾಗಿ ತೆಗೆದು ಒಂದೆರಡು ಜುರ್ಕಿ ಹಾಲನ್ನು ನಾವು ಹೊರಗೆ ತೆಗೆದ ಮೇಲೆ ನೆಕ್ಸ್ಟ್ ನಾವು ಮರಿಗಳನ್ನು ಕೈ ಹಿಡಿದು ಒಂದು 2-3 ಸಲ ಅವು ಕ್ರೂಡಾಗುತ್ತೆ, ಕೈ ಹಿಡಿದು ನಾವು ಹಾಲು ಕುಡಿಸ್ಬೇಕಾಕೈತಿ. ಅದನ್ನು ಹೆಂಗೆ ಕುಡಿಸ್ಬೇಕು ಅಂತ ತೋರಿಸ್ತೀನಿ. ಈ ಹಾಲು 15ರಿಂದ ಅರ್ಧ ತಾಸಿನ ಒಳಗಡೆ ಗಿಣ್ಣದ ಹಾಲು ಕುಡಿಸೋದ್ರಿಂದ ಈ ಹಂದಿ ಮರಿಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಕೈತಿ. ಆಮೇಲೆ ಯಾವುದೇ ರೀತಿಯ ರೋಗಗಳು ಬರುವುದಿಲ್ಲ, ಬೆಳವಣಿಗೆಯಲ್ಲಿಯೂ ಅತಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತೈತಿ. ಆದ್ದರಿಂದ ಹಂದಿ ಮರಿಗಳು ಹುಟ್ಟಿದ ಅರ್ಧ ತಾಸಿನ ಮೊದಲು ನಾವು ಗಿಣ್ಣದ ಹಾಲನ್ನು ಕುಡಿಸೋದು ಬಹಳ ಅವಶ್ಯಕತೆ ಇದೆ.
ನೋಡ್ರಿ, ಊಟ ಮತ್ತು ನೀರು ಕುಡ್ದಾದ್ಮೇಲೆ ಹಿಂಗೆ ಮಕ್ಕೊಂಬಿಡ್ತಾವೆ.
ಈಗ ನೋಡ್ರಿ, ಹಂದಿ ತನ್ನ ಮರಿ ಹಾಕಕ್ಕೆ ಪ್ರಾರಂಭ ಆದಮೇಲೆ ಪ್ರತಿ 15ರಿಂದ 20 ನಿಮಿಷಕ್ಕೆ ಒಂದು ಮರಿಯನ್ನು ಹಾಕ್ತೈತಿ. 20 ನಿಮಿಷದ ಒಳಗೆ ಮರಿ ಬರ್ತೈತಿ. 20 ನಿಮಿಷಕ್ಕಿಂತ ಹೆಚ್ಚು ಸಮಯವನ್ನು ತಗೊಳಕತ್ತು, 1 ಗಂಟೆ 2 ಗಂಟೆ ತೊಗೊಳಕತ್ತಪ್ಪ ಅಂದ್ರೆ ಸಮೀಪದ ಪಶುವೈದ್ಯರನ್ನು ಸಂಪರ್ಕಿಸೋದು ಭಾಳ ಒಳ್ಳೆಯದು. ಅದಕ್ಕೆ ಈಗ ನೋಡ್ರಿ, ಈಗ ಆದ ಒಂದು 10ರಿಂದ 12 ನಿಮಿಷಕ್ಕೆ ಎರಡನೇ ಮರಿ ಬಂದೈತಿ. ಆ ಎರಡನೇ ಮರಿನ ಸ್ವಚ್ಛ ಮಾಡೋ ಪ್ರೊಸೆಸ್ ನೋಡೋಣ.
ತಟ್ಟನೆಗೆ ಯಾಕೆ ಹಾಕ್ಬಾರ್ದು ಅವನ್ನ? ಅಲ್ಲ, ಅಲ್ಲೇ. ಈಗ ಹಂದಿ ಮರಿಗಳನ್ನು ನಾವು ಶುಭ್ರವಾದ ಅರಿಬಿಗಳಿಂದ ಒರೆಸಿದ ಮೇಲೆ ನಾವು ಏನು ಕಟ್ ಮಾಡ್ತೇವಲ್ಲ, ಆ ಹಂದಿಯ ಹೊಕ್ಕಳು ಬರಳಿ ಕಟ್ ಮಾಡ್ಬೇಕಾದ್ರೆ ಒಂದು ಗಮನವನ್ನು ಏನು ಇಟ್ಕೋಬೇಕಂದ್ರೆ ಕನಿಷ್ಠ 1.5ರಿಂದ 2 ಇಂಚು ಗ್ಯಾಪ್ ಬಿಡಬೇಕು. ಯಾಕಂದ್ರೆ ನೀವು ಆ ಚರ್ಮಕ್ಕೆ ಹತ್ತಿನ ನೀವು ಕಟ್ ಮಾಡಿದ್ರೆ ಅಲ್ಲಿ ಏನಾಗಿಬಿಡ್ತೈತಪ್ಪ ಅಂದ್ರೆ ಗಾಯ ಆಗುವ ಸಂಭವ ಹೆಚ್ಚಿರ್ತದೆ. ಗಾಯ ಆಗಿ ಅಲ್ಲಿ ಹುಳ ಬೀಳೋದು ಅಥವಾ ಇದು ಆಗೋದು, ಮತ್ತು ಆ ಗಾಯವನ್ನು ಮಾಸಕ್ಕೆ ಭಾಳಷ್ಟು ಪ್ರಯತ್ನ ಪಡ್ಬೇಕಾಗ್ತೈತಿ. ಅದಕ್ಕೆ ಅದನ್ನು ಯಾವತ್ತೂ 1.5ರಿಂದ 2 ಇಂಚು ಗ್ಯಾಪ್ ಬಿಟ್ಟು ಎರಡು ಕಡೆ ನೀವು 2 ಗಂಟೆ ನೀವು ದಾರದಿಂದ ಕಟ್ಟಿ ಆಮೇಲೆ ಕಟ್ ಮಾಡೋದ್ರಿಂದ ರಕ್ತ ಹೊರಗೆ ಬರೋದಿಲ್ಲ. ಆಮೇಲೆ ಟಿಂಚರ್ ಅಯೋಡಿನ್ ದ್ರಾವಣ ಅದ್ದಬೇಕು. ಹೊಕ್ಕಳು ಬರಳಿ ಬಹಳ ಚರ್ಮದ ಹತ್ತಿರ ಕಟ್ ಮಾಡಬಾರ್ದು. ಕನಿಷ್ಠ 1.5ರಿಂದ 2 ಇಂಚು ಗ್ಯಾಪ್ ಬಿಟ್ಟು ಕಟ್ ಮಾಡಿ ಟಿಂಚರ್ ಅಯೋಡಿನ್ ದ್ರಾವಣವನ್ನು ಅದ್ದಬೇಕು. ಅದು ಕಟ್ ಮಾಡೋಕ್ಕಿಂತ ಪೂರ್ವದಲ್ಲಿ ಒಂದು ದಾರದಿಂದ, ಒಂದು ಯಾವುದಾದ್ರೂ ದಾರದಿಂದ ಅದನ್ನು ಚೆನ್ನಾಗಿ ಅದನ್ನು ಕಟ್ಕೊಂಡು ನಾವು ಕಟ್ ಮಾಡಿದರೆ ರಕ್ತಸ್ರಾವ ಆಗುವುದಿಲ್ಲ. ಈಗ ಮರಿಗಳ ಮೊದಲನೇ ಅಥವಾ ಎರಡನೇ ದಿವಸ ಅಲ್ಲಿರ್ತಕ್ಕಂಥ ಹಲ್ಲುಗಳನ್ನು ಕಟ್ ಮಾಡೋದು ಬಹಳ ಪ್ರಾಮುಖ್ಯ ಆಗಿದೆ. ಯಾಕಂದರೆ ಈ ಹಲ್ಲುಗಳು ಬಹಳ ಚೂಪಾಗಿರ್ತಾವೆ. ಈ ಚೂಪಾದ ಹಲ್ಲುಗಳಿಂದ ಇವು ಮರಿಗಳು ಹಾಲು ಕುಡಿಬೇಕಾದ್ರೆ ತಾಯಿಯ ಮಲ್ಲಿಗಳಿಗೆ ಏನಾದರೂ ಗಾಯ ಆಯ್ತಂದ್ರೆ ಆ ತಾಯಿ ಹಾಲು ಕುಡಿಸೋದು ಬಂದ್ ಮಾಡಿಬಿಡ್ತೈತಿ ಅಥವಾ ಕಿರಿಕಿರಿ ಮಾಡ್ತೈತಿ. ಅದನ್ನು ಅವಾಯ್ಡ್ ಮಾಡೋಕೆ ನಾವು ಹಾಗೂ ಮುಂದೆ ದೊಡ್ಡ ಆದ್ಮ್ಯಾಗ ಬೆಳೆದ ಮ್ಯಾಗೆ ದೊಡ್ಡ ಕೋರೆ ಹಲ್ಲುಗಳು ಬೆಳೆದು ಒಂದಕ್ಕೊಂದು ಕಾದ ಹಿಡಿದು ಅವುಗಳು ಹೊಡೆದಾಟ ಮಾಡಿ ರಕ್ತಸ್ರಾವ ಆಗುವಂಥ ಪರಿಸ್ಥಿತಿ ಭಾಳ ಇರ್ತವೆ. ಅದನ್ನು ನಾವು ಕಡಿಮೆ ಮಾಡೋಕ್ಕೆ, ಅದನ್ನು ನಿಯಂತ್ರಣ ಮಾಡೋಕ್ಕೆ ಆ ಹಲ್ಲುಗಳನ್ನು ನಾವು ಕಟಾವಣೆ ಮಾಡ್ತೀವಿ. ಆ ಹಲ್ಲುಗಳನ್ನು ಹೆಂಗೆ ಕಟಾವಣೆ ಮಾಡ್ಬೇಕಂತ ನಿಮ್ಗೆ ತೋರಿಸ್ತೀನಿ. ತೊಗೊಂಬ ಇಲ್ಲ. ಮತ್ತು ಇದು ಒಂದು ಟೂತ್ ಕಟ್ರ್ ಇದೆ. ಈ ಟೂತ್ ಕಟ್ರಲ್ಲೇ ನಾವು ನವಜಾತ ಮರಿಗಳ ಒಂದು 24 ಗಂಟೆ ಒಳಗಾಗಿ ಹಲ್ಲುಗಳನ್ನು ಕಟ್ ಮಾಡ್ತೀವಿ. ಇದು ಸ್ಪಿರಿಟ್ ದ್ರಾವಣದಲ್ಲಿ ಅದ್ದಿ ಇದನ್ನು ಕ್ಲೀನ್ ಮಾಡಿಕೊಂಡೆ. ಇನ್ನು ಮರಿಗಳ ಹಲ್ಲನ್ನು ನಾವು ಕಟಾವಣೆ ಮಾಡ್ತೀವಿ.
ಈ ಕಟಾವಣೆ ಮಾಡ್ಬೇಕಾದ್ರೆ ನಾವು ಏನು ಗಮನಿಸಬೇಕಪ್ಪ ಅಂತಂದರೆ, ಆ ಮರಿಯ ನಾಲಿಗೆ ಅಥವಾ ತುಟಿಗಳು ಕಟ್ಟಾಗಲಾರ್ದಂಗೆ ನಾವು ಬಹಳಷ್ಟು ಗಮನವನ್ನು ಹರಿಸಿ ಕಟ್ ಮಾಡಬೇಕು. ಈಗ ಮೇಲ್ಗಡೆ ಎರಡು, ಕೆಳಗಡೆ ಎರಡು, ಒಂದು ಸರಿ ಒಂದು ಬದಿಗೆ 4 ಹಲ್ಲು ಇರ್ತಾವೆ, ಎರಡು ಕಡೆ ಕೂಡಿ 8 ಹಲ್ಲುಗಳನ್ನು ನಾವು ಕಟ್ ಮಾಡಬೇಕು. ಚೂಪಾದ ಹಲ್ಲುಗಳನ್ನು ತೊಗೊಂಬ. ಇಲ್ಲಿ ಈಗ ಕೆಳಗಿನ ಹಲ್ಲುಗಳು ಇವನ್ನ ಕಟ್ ಮಾಡಿದೆ ಎರಡನ್ನು. ಇನ್ನೊಂದು ಈಗ ಇದೇ ರೀತಿ ನಾವು ಹಂದಿ ಮರಿಗಳನ್ನು ಒಂದೊಂದಾಗಿ 12ರಿಂದ 14 ಮರಿಗಳು ಬಂದ ಮೇಲೆ ಅವುಗಳನ್ನ ಒಂದೊಂದಾಗಿ ತೆಗೆದುಕೊಂಡು ಅವನ್ನ ಬಟ್ಟೆಯಿಂದ ನೀಟಾಗಿ ಒರೆಸಿ ಅವುಗಳ ಹೊಕ್ಕಳ ಬರಳಿಯನ್ನು ಕಟ್ ಮಾಡಿ ಅವುಗಳಿಗೆ ತಾಯಿ ಹಾಲನ್ನು ಶುಭ್ರವಾಗಿ ಸ್ವಚ್ಛಗೊಳಿಸಿ ಅಲ್ಲಿ ಹಾಲು ಕುಡಿಸಿ ಆಮೇಲೆ ಅವುಗಳನ್ನು ಹಲ್ಲು ಕಟ್ ಮಾಡಿ ಈ ಟ್ರೇದಲ್ಲಿ ನಾವು ಇಡ್ತೇವೆ. ಈ ಟ್ರೇದಲ್ಲಿ ಒಂದು 7ರಿಂದ 8 ಮರಿಗಳನ್ನು ಹಾಕ್ತೀವಿ. ಹೆಚ್ಚಿಗೆ ಆದಪ್ಪ ಅಂದ್ರೆ ಮತ್ತೊಂದು ಟ್ರೇ ತೊಗೊಂಡು ಹಾಕ್ಕೊಂಡು ಈ ಟ್ರೇಗಳಿಂದ ಇದನ್ನು ನಾವು ಒಂದು ಬಲ್ಬ್ ಕೊಡ್ತೀವಿ. ಇದಕ್ಕೆ ಕರೆಂಟ್ ಮಾಡಿ ಇಲ್ಲಿ ಬಲ್ಬ್ ಕೊಟ್ಟು ಇವಕ್ಕೆ ಶಾಖವನ್ನು ಕೊಡ್ತೀವಿ. ಈ ಶಾಖವನ್ನು ಕೊಡೋದ್ರಿಂದ ನಾವು ಚಳಿಗಾಲದ ಸಮಯದಲ್ಲಿ ಅಥವಾ ತಂಪಿನ ಸಮಯದಲ್ಲಿ ಅಥವಾ ರಾತ್ರಿ ಸಮಯದಲ್ಲಿ ನಾವು ಅವುಗಳಿಗೆ ಬೆಚ್ಚಗಿನ ವಾತಾವರಣ ಒದಗಿಸೋದ್ರಿಂದ ಮರಿಗಳು ಆರೋಗ್ಯಕರವಾಗಿರ್ತವೆ. ಅದಲ್ಲದೆ ಇವನ್ನ ಪ್ರತಿ 2 ಗಂಟೆಗೊಮ್ಮೆ ನಾವು ಈ ಹಾಲಿಗೆ ಕುಡಿಸ್ತೀವಿ. ಇಲ್ಲಿ ಬಂದು ಫಸ್ಟ್ ಒಂದು 2 ದಿವಸ ನಮ್ಮ ವರ್ಕರ್ಸು ಅವರೇ ತಾವೇ ಆ ಹಾಲು ಅವಕ್ಕೆ ಮಲ್ಲಿಗೆ ಹಿಡಿದು ಕುಡಿಸ್ತಾರೆ. ಆಮೇಲೆ ರೂಢ ಆಗಿಬಿಡ್ತಾವು, ಆಮೇಲೆ ತಮ್ಮಷ್ಟಕ್ಕೆ ತಾವೇ ಕುಡಿತಾವು.
ಇದರಿಂದ ಒಂದು ಒಳ್ಳೆಯ ಉತ್ತಮ ರೋಗರಹಿತ ಹಂದಿ ಮರಿಗಳನ್ನು ನಾವು ಪಾಲನೆ ಮಾಡ್ಬೋದು ಅಂತಂದು ನಿಮ್ಗೆ ಇವತ್ತು ನಿದರ್ಶನ ಆಯಿತು. ಇವುಗಳ ನಿರ್ವಹಣೆಯಲ್ಲಿ ನೆಕ್ಸ್ಟ್ ಮುಖ್ಯವಾದ ಘಟ್ಟ ಏನಂತಂದ್ರೆ, ಹಂದಿಯ ಹಾಲಿನ ಅಂಶದಲ್ಲಿ ಈ ಐರನ್ ಕಂಟೆಂಟ್ ಕಡಿಮೆ ಇರುತ್ತೆ. ಈ ಐರನ್ ಕಂಟೆಂಟ್ ಕಡಿಮೆ ಇರೋದ್ರಿಂದ ನಾವು ಐರನ್ನನ್ನು ಹೊರಗಿನಿಂದ ನಾವು ಕೊಡಬೇಕಾಗ್ತೈತಿ ಈ ಹಂದಿ ಮರಿಗಳಿಗೆ. ಅದಕ್ಕೆ ನಾವು ಮೂರನೇ ದಿವಸ ಹಂದಿಗಳಿಗೆ ಐರನ್ ಇಂಫ್ರಾನ್ ಅಥವಾ ಬೇರೆ ಕಂಪ್ನಿಯ ಇಂಜೆಕ್ಷನ್ ಬರ್ತಾವೆ, ಐರನ್ ಇಂಜೆಕ್ಷನ್ನು ಅವನ್ನ ಪ್ರಥಮವಾಗಿ ಮೂರನೇ ದಿವಸಕ್ಕೆ ನಾವು ಕೊಡೋದ್ರಿಂದ ಈ ಅನೆಮಿಯಾ ಅಂತಕ್ಕಂತಹ ರೋಗವನ್ನು ನಾವು ತಡೆಗಟ್ಟಿ ಹಂದಿಗಳ ಮರಣ ಹೊಂದುವುದನ್ನು ನಾವು ತಡೆಗಟ್ಟಬಹುದು. ಈ ಮೂರನೇ ದಿವಸಕ್ಕೆ ಐರನ್ ಇಂಜೆಕ್ಷನ್ ಕೊಟ್ಟ ನಂತರ ನಾವು 10ನೇ ದಿವಸಕ್ಕೆ ಮತ್ತೊಮ್ಮೆ ಐರನ್ ಇಂಜೆಕ್ಷನನ್ನು ಕೊಡ್ತೀವಿ. 2 ml iron ಇಂಜೆಕ್ಷನನ್ನು ಕೊಡ್ತೀವಿ. ಇದಾದ ನಂತರ ನಾವು ಸಾಕಷ್ಟು ಪ್ರಮಾಣದಲ್ಲಿ ಮರಿಗಳಿಗೆ ಗಿಣ್ಣದ ಹಾಲು ಅಥವಾ ತಾಯಿ ಹಾಲನ್ನೇ ಕೊಡ್ತಾ ಇರ್ತೀವಿ. ಇದಾದ ಮೇಲೆ ಸುಮಾರು 60 ದಿವಸಗಳ ನಂತರ ಅವುಗಳಿಗೆ ಪ್ರಥಮವಾಗಿ ನಾವು ಒಂದು CSF ಅಂದರೆ ಕ್ಲಾಸಿಕಲ್ ಸ್ವೈನ್ ಫೀವರ್ದು ಲಸಿಕೆಯನ್ನು ಕೊಡ್ತೀವಿ. ಆ ಕ್ಲಾಸಿಕಲ್ ಸ್ವೈನ್ ಫೀವರ್ ಲಸಿಕೆ ಕೊಡೋದ್ರಿಂದ ಕ್ಲಾಸಿಕಲ್ ಸ್ವೈನ್ ಫೀವರ್ ರೋಗವನ್ನು ತಡೆಗಟ್ಟಬಹುದು. ಅವುಗಳಿಗೆ ಯಾವುದೇ ರೋಗ ಬಾಧೆ ಬರೋದಿಲ್ಲ. ಅದಕ್ಕೆ ಇದು ಬಹಳ ಪ್ರಾಮುಖ್ಯವಾದಂಥ ಇದು. ಇದನ್ನು ವರ್ಷಕ್ಕೆ ಒಂದು ಸಲ ಆದ್ರೂ ನಾವು CSF ರೋಗದ ಲಸಿಕೆಯನ್ನು ನಾವು ಹಾಕಬೇಕು. ಅದೇ ರೀತಿ ನಾವು ಹಂದಿ ಮರಿ ಒಂದು ತಿಂಗಳ ನಂತರ ಅವುಗಳಿಗೆ ಪ್ರಥಮವಾಗಿ ಜಂತುನಾಶಕ ಔಷಧವನ್ನು ಕೊಡಿಸ್ತೀವಿ. ಸಾಕಷ್ಟು ಮಾರುಕಟ್ಟೆಯಲ್ಲಿ ಜಂತಿನ ಔಷಧಿಗಳು ಲಭ್ಯವಿದೆ. ಪೈಪ್ರಾಜಿನ್ನು, ಅಲ್ಬೆಂಡಜೋಲು, ಫೆನ್ಬೆಂಡಜೋಲು, ಲಿವೋಮಿಸೋಲು. ತಾವನ್ನ ಒಂದೇ ಔಷಧವನ್ನು ಕಂಟಿನ್ಯೂ ಹಾಕುವ ಬದಲು ಈ ಸಲ ಪೈಪ್ರಾಜಿನ್ ಹಾಕಿರೋ ನೆಕ್ಸ್ಟ್ ಸಲ ಅಲ್ಬೆಂಡಜೋಲು, ಅದಾದಮೇಲೆ ಫೆನ್ಬೆಂಡಜೋಲು, ಅದಾದಮೇಲೆ ಲಿವೋಮಿಸೋಲು, ಆಮೇಲೆ ಬೇರೆ ಬೇರೆ ಥರದ ಔಷಧಿಗಳನ್ನು ನಾವು ಬಳಸಿ ಅವುಗಳನ್ನು ಜಂತುನಾಶಕವನ್ನು ಅಥವಾ ಜಂತು ಹುಳುಗಳನ್ನು ನಿಯಂತ್ರಣವನ್ನು ಮಾಡಬೇಕಾಗ್ತೈತಿ. ಈ ಜಂತು ಹುಳುಗಳ ನಿಯಂತ್ರಣ ಬಹಳಷ್ಟು ಮುಖ್ಯವಾದ ಪಾರ್ಟ್ ಇದು. ಯಾಕಂದರೆ ಜಂತು ಹುಳ ಬಾಧೆ ಇದ್ದಪ್ಪ ಅಂತಂದರೆ ಗ್ರೌತ್ ಚೆನ್ನಾಗಿ ಆಗೋದಿಲ್ಲ, ಶೈನಿಂಗ್ ಬರೋದಿಲ್ಲ, ಆಮೇಲೆ ಮರಿಗಳು ಅಷ್ಟೊಂದು ಆ್ಯಕ್ಟಿವ್ ಇರೋದಿಲ್ಲ, ಲೂಸ್ ಮೋಷನ್ ಹಾಕವು. ಈ ಎಲ್ಲ ರೋಗಗಳನ್ನು ತಡೆಗಟ್ಟಕ್ಕೆ ನಾವು ಜಂತುನಾಶಕ ಔಷಧವನ್ನು ಕಾಲಕ್ರಮೇಣ ನಾವು ಕುಡಿಸ್ತಾ ಇರಬೇಕು. ಒಂದೊಂದು ವೇಳೆ ದೊಡ್ಡ ಆದ ಮೇಲೆ ಪ್ರಥಮವಾಗಿ ಒಂದು ವರ್ಷದವರೆಗೆ 3 ತಿಂಗಳಿಗೊಮ್ಮೆ, ಆಮೇಲೆ ವರ್ಷಕ್ಕೆ 2 ಸಲ ಆದರೂ ಕಂಪಲ್ಸರಿ ನಾವು ಜಂತುನಾಶಕ ಔಷಧವನ್ನು ಕುಡಿಸ್ಬೇಕಾಗುತ್ತೆ. ಈ CSF ಲಸಿಕೆಯನ್ನು ನಾವು 60 ದಿವಸಗಳಿಗೆ ಹಾಕಿದ ನಂತರ ನಾವು 90 ದಿವಸಗಳ ಮರಿಗಳಿಗೆ FMD ಅಂತಕ್ಕಂಥ ಒಂದು ಲಸಿಕೆಯನ್ನು ಹಾಕಬೇಕಾಗತ್ತೆ. ಕಾಲು ಮತ್ತು ಬಾಯಿ ಜ್ವರದ್ದು ಆ ಲಸಿಕೆಯನ್ನು ಹಾಕಬೇಕು. ಆಮೇಲೆ 120 ದಿವಸಕ್ಕೆ ನಾವು ಗಂಟಲು ಬೇನೆ HS ಅಂತಕ್ಕಂಥ ಲಸಿಕೆಯನ್ನು ನಾವು ಈ ಜಾನುವಾರುಗಳಿಗೆ ನೀಡ್ತಾ ಇರ್ತೇವೆ. ಇವು FMDಯನ್ನು ವರ್ಷಕ್ಕೆ 2 ಬೇರೆ, ಗಂಟಲು ಬೇನೆ ಮತ್ತು CSF classical swine fever ಇವುಗಳನ್ನು ವರ್ಷಕ್ಕೆ ಒಂದು ಸಾರಿ ನಾವು ಲಸಿಕೆಯನ್ನು ಹಾಕ್ತೇವೆ. ಈ ಹಂದಿ ಸಾಕಾಣಿಕೆದಾರರು ನಮ್ಮಲ್ಲಿಂದ ಹಂದಿ ಮರಿನ ಒಯ್ದಿರಲಿ ಬಿಡಲಿ, ಯಾವುದೇ ಸಮಸ್ಯೆಗಳಿದ್ದರೆ ಅವರು ನಮ್ಮನ್ನು ಸಂಪರ್ಕ ಮಾಡಿರಿ. ಇಲ್ಲಾಂದ್ರೆ ಪಕ್ಕದ ಆಜುಬಾಜುವಿನ ಪಶುವೈದ್ಯಾಧಿಕಾರಿಗಳನ್ನು ಸಂಪರ್ಕಿಸಿ ಸಲಹೆ ಸೂಚನೆಗಳನ್ನು ಪಡೆದು ಅನೇಕ ಚಿಕಿತ್ಸೆಗೆ ಮಾರ್ಗದರ್ಶನವನ್ನು ಪಡೆದು ಚಿಕಿತ್ಸೆ ಪಡ್ಕೊಂಡು ನೀವು ಸಾಕಾಣಿಕೆ ಮಾಡಿರಿ, ನಿಮ್ಗೆ ಒಳ್ಳೇದಾಕತಿ. ನಿಮಗೆ ತರಬೇತಿ ಬೇಕಂದ್ರೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ಬೆಳಗಾವಿ, ಧಾರವಾಡ, ಆಲ್ಮೋಸ್ಟ್ ಎಲ್ಲ ಜಿಲ್ಲಾ ಕೇಂದ್ರಗಳಿಗೂ ತರಬೇತಿ ಕೇಂದ್ರಗಳದಾವು. ಅಲ್ಲಿ ಹೋಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ತರಬೇತಿ ಪಡೀರಿ. ಏನಾರ ಸಮಸ್ಯೆ ಬಂದರೆ ನಮ್ಮನ್ನು ಕೇಳ್ರಿ, ನಾವು ಯಾವತ್ತೂ ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಯಾವುದೇ ರೀತಿಯ ಪ್ರಾಬ್ಲಮ್ ಇದ್ವು ಅಂದ್ರೂ ನಾವು ಗೊತ್ತಿರಲಿಲ್ಲ ಅಂದರೂ ಡಿಸ್ಕಷನ್ ಮಾಡಿ ತಮಗೆ ಒಳ್ಳೆಯ ಮಾರ್ಗದರ್ಶನ ನೀಡ್ತೇವೆ ಅಂತಂದು ಒಂದು ಆತ್ಮವಿಶ್ವಾಸವನ್ನು ಎಲ್ಲ ಹಂದಿ ಸಾಕಾಣಿಕೆದಾರರಿಗೆ ನಾ ಕೊಡ ಬಯಸ್ತೇನೆ. ನಮಸ್ಕಾರ.